ಒಳ ಮೀಸಲಾತಿಗೆ ಜಾತಿ ಗಣತಿ ಇವತ್ತಿನಿಂದ ಆರಂಭ ಆಗ್ತಾ ಇದೆ. ಮೂರು ಹಂತಗಳಲ್ಲಿ ಈ ಒಂದು ಜಾತಿ ಗಣತಿಯನ್ನ ಮಾಡೋದಕ್ಕೆ ನಿರ್ಧಾರವನ್ನು ತೆಗೆದುಕೊಳ್ಳಲಾಗಿದ್ದು, ಇವತ್ತಿನಿಂದ 15ನೇ ತಾರೀಕಿನವರೆಗೆ ಮನೆ ಮನೆಗೆ ತೆರಳಿ ಮಾಹಿತಿಯನ್ನ ಸಂಗ್ರಹ ಮಾಡಲಾಗುತ್ತೆ. ಅದಾದ ನಂತರ ಎರಡನೇ ಹಂತದ ಮಾಹಿತಿ ಸಂಗ್ರಹ ಶಿಬಿರಗಳನ್ನ ಏರ್ಪಾಡು ಮಾಡಲಾಗುತ್ತೆ. ವಿಶೇಷ ಶಿಬಿರಗಳಿಗೆ ತೆರಳಿ 19ರಿಂದ 21ರವರೆಗೆ ನಡೆಯುವಂತಹ ಈ ಒಂದು ವಿಶೇಷ ಶಿಬಿರದಲ್ಲೂ ಕೂಡ ಮಾಹಿತಿಯನ್ನು ನೀಡಬಹುದು. ಅದಾದ ನಂತರ ಆನ್ಲೈನ್ ಮೂಲಕವೂ ಕೂಡ ಘೋಷಣೆಯನ್ನ ಮಾಡೋದಕ್ಕೆ ಅವಕಾಶವನ್ನು ನೀಡಲಾಗಿದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡ್ತಾರೆ ನಮ್ಮ ರಾಜಕೀಯ ಬ್ಯೂರೋ ಹೆಡ್ ಆನಂದ್ ಬೈದನಮನೆ ಇದೀಗ ನಮ್ಮ ಜೊತೆಗೆ ಜಾಯಿನ್ ಆಗ್ತಾ ಇದ್ದಾರೆ. ಆನಂದ್, ಇದೀಗ ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ಮುಖ್ಯಮಂತ್ರಿಗಳು ವಿಶೇಷ ಪ್ರೆಸ್ ಮೀಟ್ ಅನ್ನು ಕರೆದಿದ್ರು. ಏನೆಲ್ಲ ವಿಚಾರಗಳನ್ನು ಈ ಸಂದರ್ಭದಲ್ಲಿ ಹಂಚಿಕೊಂಡ್ರು, ಏನೇನು ಡೀಟೇಲ್ಸ್ ಇದೆ?
ರಾಜ್ಯದಲ್ಲಿ ಒಳ ಮೀಸಲಾತಿ ನೀಡಲು ಸಂಬಂಧಪಟ್ಟಾಗೆ ಸುಪ್ರೀಂ ಕೋರ್ಟ್ ಕೊಟ್ಟಿರ್ತಕ್ಕಂಥ ಆದೇಶವನ್ನು ಪಾಲನೆ ಮಾಡಬೇಕಾಗಿದೆ. ಆ ಕಾರಣಕ್ಕಾಗಿ ಒಂದು ಎಂಪಿರಿಕಲ್ ಡಾಟಾವನ್ನ ಸಂಗ್ರಹ ಮಾಡುವಂತ ಹಿನ್ನೆಲೆಯಲ್ಲಿ ನಾಗಮೋಹನ್ ದಾಸ್ ಅವರ ನೇತೃತ್ವದಲ್ಲಿ ಒಂದು ಕಮಿಟಿ ಏಕಸದಸ್ಯ ಆಯೋಗವನ್ನು ಕೂಡ ರಚನೆ ಮಾಡಲಾಗಿತ್ತು. ಆದರೆ ರಾಜ್ಯದಲ್ಲಿರ್ತಕ್ಕಂಥ ಏನು ವಿವಿಧ ಜಾತಿಗಳೇನಿದೆ, ಪರಿಶಿಷ್ಟ ಜಾತಿಗಳಲ್ಲಿ ಬರ್ತಕ್ಕಂಥ 101 ಜಾತಿಗಳೇನಿದ್ದಾವೆ, ಇವರು ಯಾವ ವರ್ಗಕ್ಕೆ ಸೇರಿರ್ತಕ್ಕಂಥವ್ರು, ಎಡ ಬಲ ಯಾವ ವರ್ಗಕ್ಕೆ ಸೇರಿದ್ದರು ಅನ್ನೋದು ಸೇರಿದ್ದಾರೆ ಅನ್ನೋದ್ರ ಬಗ್ಗೆ ನಿಖರವಾದಂತಹ ಮಾಹಿತಿ ಸರ್ಕಾರದ ಬಳಿಯೂ ಕೂಡ ಇಲ್ಲ. ಕೇಂದ್ರ ಸರ್ಕಾರ ಮಾಡಿರ್ತಕ್ಕಂಥ ಏನು ಗಣತಿಯಲ್ಲೂ ಕೂಡ ಈ ಬಗ್ಗೆ ಉಲ್ಲೇಖ ಇಲ್ಲ. ಆ ಕಾರಣಕ್ಕಾಗಿ ಸರ್ಕಾರ ತಕ್ಷಣದಲ್ಲಿ ಒಂದು ಎಂಪೆರಿಕಲ್ ಡಾಟಾ ಪಡಿಬೇಕಾಗಿರುವಂತ ಹಿನ್ನೆಲೆಯಲ್ಲಿ ಒಂದು ಸಮೀಕ್ಷೆ ಮಾಡುವಂತ ಅಗತ್ಯ ಇದೆ ಅಂತ ಹೇಳಿ ನಾಗಮೋಹನ್ ದಾಸ್ ನೇತೃತ್ವದ ಆಯೋಗ ಮಧ್ಯಂತರ ವರದಿಯನ್ನು ಕೊಟ್ಟಿತ್ತು. ಈ ಮಧ್ಯಂತರ ವರದಿಯಲ್ಲಿರ್ತಕ್ಕಂಥ ಅಂಶದ ಆಧಾರದ ಮೇಲೆ ಈಗ ಸಮೀಕ್ಷೆ ಮಾಡುವ ನಿರ್ಧಾರವನ್ನ ಸರ್ಕಾರ ತೆಗೆದುಕೊಂಡಿದೆ. ಮೂರು ಹಂತದಲ್ಲಿ ಪರಿಶಿಷ್ಟ ಜಾತಿಗಳಿಗೆ ಸೇರಿರ್ತಕ್ಕಂಥವರ ಸಮೀಕ್ಷೆ ಮಾಡಲಿಕ್ಕೆ ನಿರ್ಧಾರ ತೆಗೆದುಕೊಂಡಿದ್ದು, ಅಧಿಕೃತವಾಗಿ ಇವತ್ತು ಸಮೀಕ್ಷೆ ಆರಂಭಗೊಂಡಿದೆ. ಅಂದ್ರೆ ಮೇ 5ರಿಂದ 19ರವರೆಗೆ ಮೊದಲ ಹಂತದ ಸಮೀಕ್ಷೆ. ಇದು ಮನೆ ಮನೆಗೆ ಹೋಗಿ ಏನು ಸರ್ಕಾರ ನೇಮಕ ಆಗಿರ್ತಕ್ಕಂಥ ಗಣತಿದಾರರು ನೀವೆಲ್ಲ ಮಾಹಿತಿಗಳನ್ನು ಕೂಡ ಪಡೆದುಕೊಳ್ತಾರೆ. ನಂತರದಲ್ಲಿ ಮೇ 19ರಿಂದ 21ರವರೆಗೆ ವಿಶೇಷ ಶಿಬಿರಗಳನ್ನು ಕೂಡ ಮಾಡಲಾಗುತ್ತೆ. ಅಂದ್ರೆ ಪ್ರತಿ ಪಂಚಾಯಿತಿ ಮಟ್ಟದಲ್ಲಿ ಒಂದು ನಿರ್ದಿಷ್ಟವಾದ ಸ್ಥಳದಲ್ಲಿ ಶಿಬಿರವನ್ನು ಕೂಡ ಮಾಡಲಾಗುತ್ತೆ. ಮನೆ ಮನೆಗೆ ಭೇಟಿ ನೀಡಿದ ಸಂದರ್ಭದಲ್ಲಿ ಮಾಹಿತಿ ಕೊಡ್ಲಿಕ್ಕೆ ಸಾಧ್ಯ ಆಗದೆ ಇರತಕ್ಕಂಥವ್ರು ಆ ಶಿಬಿರಕ್ಕೆ ಹೋಗಿ ತಮ್ಮ ಎಲ್ಲದರ ಬಗ್ಗೆ ಎಲ್ಲ ಮಾಹಿತಿಯನ್ನು ಕೂಡ ಕೊಡಬಹುದು. ಜೊತೆಗೆ ಅದೇ ಸಮಯದಲ್ಲಿ ಆನ್ಲೈನ್ ಅನ್ನು ಕೂಡ ಮಾಡಲಾಗಿರುತ್ತೆ. ಆನ್ಲೈನ್ ಅಲ್ಲೂ ಕೂಡ ತಮ್ಮ ಜಾತಿಯನ್ನು ನಮೂದು ಮಾಡ್ತಕ್ಕಂಥ ವಿವರವನ್ನು ಸಂಗ್ರಹ ಮಾಡ್ಲಿಕ್ಕೆ ಅವಕಾಶವನ್ನು ಕೊಡಲಾಗುತ್ತೆ. ಹೀಗೆ ಮೂರು ಹಂತದಲ್ಲಿ ದಲಿತ ಸಮುದಾಯಕ್ಕೆ ಸೇರಿರ್ತಕ್ಕಂಥ, ಅಂದ್ರೆ ಪರಿಶಿಷ್ಟ ಜಾತಿಯಲ್ಲಿ ಬರ್ತಕ್ಕಂಥ 101 ಜಾತಿಗಳ ಜನರು ತಮ್ಮ ವೈಯಕ್ತಿಕ ವಿವರಗಳನ್ನ, ಕುಟುಂಬದ ವಿವರಗಳನ್ನ ಎಲ್ಲವನ್ನೂ ಕೂಡ ದಾಖಲು ಮಾಡ್ಲಿಕ್ಕೆ ಸೂಕ್ತವಾದ ವ್ಯವಸ್ಥೆಯನ್ನು ಕೂಡ ಕಲ್ಪಿಸಲಾಗಿದೆ. ಇದಕ್ಕೆ ಬರೋಬ್ಬರಿ 100 ಕೋಟಿ ರೂಪಾಯಿಯಷ್ಟು ವೆಚ್ಚ ಮಾಡಲಾಗ್ತಿದ್ದು, 65,000 ಸಿಬ್ಬಂದಿಗಳು ಕೂಡ ಗಣತಿಗೆ ನೇಮಕ ಆಗಿದ್ದಾರೆ. ಪ್ರತಿ 10ರಿಂದ 12 ಗಣಿತದಾರರಿಗೆ ಒಬ್ಬ ಮೇಲ್ವಿಚಾರಕರನ್ನು ಕೂಡ ನೇಮಕ ಮಾಡಲಾಗಿದೆ. ತರಬೇತಿ ಮುಕ್ತಾಯಗೊಂಡಿದೆ. ಅಧಿಕೃತವಾಗಿ ಇವತ್ತು ಮನೆ ಮನೆಗೆ ತೆರಳಿ ಅಂದ್ರೆ ಪೂರ್ಣವಾಗಿರ್ತಕ್ಕಂಥ ಮಾಹಿತಿಯನ್ನು ಸಂಗ್ರಹ ಮಾಡಲಾಗತ್ತೆ. ರಾಜ್ಯ ಸರ್ಕಾರ ಈ ಒಂದು ಎಂಪೆರಿಕಲ್ ಡಾಟಾವನ್ನ ಪಡೆದುಕೊಂಡ ನಂತರದಲ್ಲಿ ಆಯೋಗ ಕೊಡ್ತಕ್ಕಂಥ ಶಿಫಾರಸುಗಳ ಆಧಾರದ ಮೇಲೆ Karnataka ದಲ್ಲಿ ಒಳ ಮೀಸಲಾತಿಯನ್ನು ಜಾರಿ ಮಾಡಲಿಕ್ಕೆ ಬದ್ಧ ಆಗಿರುತ್ತೆ ಅನ್ನುವಂಥ ಮಾತನ್ನು ಕೂಡ ಮುಖ್ಯಮಂತ್ರಿ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ.
Okay
ಹಾಗಾಗಿ Karnataka ದಲ್ಲಿ ಅತ್ಯಂತ ಅಚ್ಚುಕಟ್ಟಾಗಿ ಗೊಂದಲರಹಿತವಾಗಿ ಜಾತಿ ಗಣತಿಯನ್ನು ಮಾಡಬೇಕು ಅಂತಕ್ಕಂಥ ಸರ್ಕಾರದ ಆಶಯ ಅಧಿಕೃತವಾಗಿ ಇವತ್ತಿಂದ ಆರಂಭಗೊಂಡಿದೆ.
okay okay thank you Anand ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.